ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಒಳ್ಳೆ ಹೇರ್ ಪ್ಯಾಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನಾನು ಮಾಡಿರುವಂಥ ಎಲ್ಲ ಹೇರ್ ಪ್ಯಾಕ್ಗಳು ತುಂಬಾ ಯೂಸ್ಫುಲ್ ಆಗಿದೆ. ಕೂದಲು ಗ್ರೋತಿಗಾಯಿತು, ರೇಷ್ಮೆ ಅಂತ ಕೂದಲಿಗಾಯಿತು, ತುಂಬಾ ಯೂಸ್ ಆಗುತ್ತೆ ನಿಮ್ಮ ಕೂದಲಿಗೆ. ನಿಮ್ಮ ಕೂದಲಿಗೆ ಯಾವುದು ಸೂಟೇಬಲ್ ಆಗುತ್ತೋ ಅದನ್ನು ನೀವು ಅಪ್ಲೈ ಮಾಡ್ತಾ ಹೋಗಿ. ಪ್ರತಿಯೊಂದು ಅಪ್ಲೈ ಮಾಡಿದಾಗ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇಲ್ಲ ಇದು ನನಗೆ ಸೂಟ್ ಆಗ್ತಿದೆ ಅಂದಾಗ ಅದನ್ನು ಕಂಟಿನ್ಯೂ ಆಗಿ ಮಾಡ್ಕೊಳ್ತಾ ಹೋಗಿ. ಹೇರ್ ಗ್ರೋತು ಚೆನ್ನಾಗಿರುತ್ತೆ, ರೇಷ್ಮೆ ಅಂತ ಕೂದಲು ನಿಮ್ಮದಾಗುತ್ತೆ, ಸೊಂಪಾದ ಕೂದಲು ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಕಪ್ಪು ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನೋಡಿ, ನಾನು ಆಲೂಗಡ್ಡೆ ತೊಗೊಂಡಿದ್ದೀನಿ ಒಂದು, ಕ್ಯಾರೆಟ್ ತೊಗೊಂಡಿದ್ದೀನಿ ಒಂದು. ಇವಾಗ ಸ್ವಲ್ಪ ಮಾತ್ರ ಕೂದಲಿದೆ ಅಂದರೆ ಒಂದೊಂದು ತೊಗೊಳ್ಳಿ, ಅದ್ರ ಬದಲು ಜಾಸ್ತಿ ಕೂದಲಿದೆ ಅನ್ನೋರು ಎರಡೆರಡು ಕ್ಯಾರೆಟು ಎರಡೆರಡು ಆಲೂಗಡ್ಡೆ ಹಾಕ್ಕೊಳ್ಳಿ. ಇದರಲ್ಲಿರುವಂಥ ಜ್ಯೂಸ್ ಏನಿದೆ ಕೂದಲು ಬೆಳವಣಿಗೆಗೆ ಅನುಕೂಲ ಮಾಡಿಕೊಡುತ್ತೆ. ರೇಷ್ಮೆ ಅಂತ ಕೂದಲು ಬರುತ್ತೆ, ಕೂದಲಲ್ಲಿ ಒಂದು ಹೊಳಪು ಬರುತ್ತೆ. ಇದನ್ನು ಹಚ್ಚಿ ಅಪ್ಲೈ ಮಾಡಿ ನೋಡಿ, ತುಂಬಾ ಬೆನಿಫಿಟ್ ಆಗುತ್ತೆ ನಿಮಗೆ. ನಿಮ್ಮ ಕೂದಲಲ್ಲಿ ನೀವು ನೋಡಬಹುದು, ವಾಶ್ ಆದ ನಂತರ ನಿಮಗೆ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಅಷ್ಟು ಸೂಪರಾಗುತ್ತೆ. ಇವಾಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋದು ಮೆಂತ್ಯ ಕಾಳುಗಳು. ಹಿಂದಿನ ದಿನ ನೈಟ್ ನಾನು ಇದನ್ನು ನೆನೆಸ್ಕೊಂಡಿಟ್ಟಿರ್ತೀನಿ, ಅದನ್ನು ನಾನು ಇವಾಗ ಮಿಕ್ಸಿಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀರು ಸಮೇತವಾಗಿ ನಾವು ಹಾಕ್ಕೋಬೇಕಾಗತ್ತೆ. ಪ್ರತಿ ಸಲ ಮೆಂತ್ಯನ ಯಾಕೆ ಯೂಸ್ ಮಾಡ್ತೀನಿ ಅಂತಂದರೆ, ನಾವು ಕ್ಯಾರೆಟು ಅಥವಾ ಆಲೂಗಡ್ಡೆ ಅಥವಾ ನೆಲ್ಲಿಕಾಯಿ ಜ್ಯೂಸು ತಲೆಯಿಂದ ಇಳಿಬಾರ್ದು. ಸೊ ಅದು ಹಿಡ್ಕೊಳ್ಳುತ್ತೆ. ಮೆಹಂದಿ ನಾವು ಹೆಂಗೆ ಅಪ್ಲೈ ಮಾಡಿ ಹಿಡ್ಕೊಳುತ್ತೋ ಆ ಥರ ಹಿಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಮೆಂತೆ ಹೊಳಪನ್ನು ತರುತ್ತೆ, ಅದ್ರ ಜೊತೆಗೆ ತಲೆ ಮೇಲೆ ಏನು ಅಪ್ಲೈ ಮಾಡಿರ್ತೀವಲ್ಲ ಅದು ಕೂಡ ಹಿಡ್ಕೊಳ್ಳಿ ಅಂತ ಹೇಳ್ಕೊಂಡು ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಕೊಕೊನಟ್ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ನಯ ನುಣುಪಾದಂಥ ಕೂದಲು ಬರುತ್ತೆ, ತುಂಬಾ ಚೆನ್ನಾಗಿದೆ ಇದು. ಕೊಕೊನಟ್ ಹಾಕೋದನ್ನಂತ ಮಿಸ್ ಮಾಡಬೇಡಿ. ನೋಡಿ, ಆಮ್ಲ ಇದ್ದರೆ ನೀವು ಹಾಕ್ಕೋಬೋದು, ಇಲ್ಲ ಅಂತಂದರೆ ಅದನ್ನು ಸ್ಕಿಪ್ ಮಾಡಿಬಿಡಿ. ಇವಾಗ ಆಮ್ಲ ಬದಲಾಗಿ ನೀವು ಸ್ವಲ್ಪ ಕಿತ್ತಳೆ ಹಣ್ಣಿನ ಸಿಪ್ಪೆ ಕೂಡ ಹಾಕೋಬೋದು, ಅದು ಕೂಡ ಹೊಳಪನ್ನು ತಂದುಕೊಡುತ್ತೆ ಕೂದಲಿಗೆ. ಇದನ್ನೆಲ್ಲ ರುಬ್ಕೊಂಡಿದ್ದೀನಿ. ನೀರನ್ನು ಒಂದು ವೇಳೆ ಮೆಂತ್ಯ ಹಾಕಿದ ನೀರು ಜಾಸ್ತಿ ಇದ್ದರೆ ಅದನ್ನ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಎಕ್ಸ್ಟ್ರಾ ನೀರನ್ನು ಹಾಕೊಂಡ್ಬಿಟ್ಟು ರುಬ್ಕೋಬೇಕಾಗತ್ತೆ. ಆದಷ್ಟು ನಯಸ್ಸಾದಂಥ ಪೇಸ್ಟ್ ಮಾಡ್ಕೋಬೇಕು. ಆ ನಂತರದಲ್ಲಿ ಇದನ್ನು ಒಂದು ಹಳೆ ಬಟ್ಟೆಯಲ್ಲಿ ನೀವು ಅದನ್ನು ಹಾಕ್ಕೊಂಡು ರುಬ್ಕೊಂಡಿರುವಂಥ ಮಿಶ್ರಣ ಹಾಕ್ಕೊಂಡು ಸೋಸ್ಕೋಬೇಕಾಗತ್ತೆ. ಈ ಸೋಸಿದ್ದನ್ನೇ ನಾವು ತಲೆಗೆ ಅಪ್ಲೈ ಮಾಡಬೇಕಾಗತ್ತೆ. ಒಂದೂವರೆ ತಾಸು ಎರಡು ತಾಸು ಬಿಟ್ಟಾದ ನಂತರ ನೀವು ಸ್ನಾನ ಮಾಡಬೇಕಾಗತ್ತೆ. ಸ್ನಾನಕ್ಕೆ ಯಾವುದೇ ರೀತಿಯಂಥ ಶಾಂಪೂನ ಬಳಸಬೇಡಿ. ಈ ರೀತಿ ಹೇರ್ ಪ್ಯಾಕ್ ಮಾಡಿದಾಗ ನೀವು ಯಾವುದೇ ರೀತಿ ಶಾಂಪೂನ ಬಳಸಬೇಡಿ. ಒಂದು ಶೀಗೆಕಾಯಿ, ಅಂಟ್ಲಕಾಯಿನ ಬಳಸಬೇಕಾಗತ್ತೆ. ಇಲ್ಲ ಅಂತಂದರೆ ಹಾಗೆ ಸ್ನಾನ ಮಾಡಿಕೊಂಡ್ರೂ ನಡೆಯುತ್ತೆ. ಒಂದು ವೇಳೆ ನಿಮ್ಮ ಕೂದಲು ಆಯ್ಲಿ ಅಂತ ಆದರೆ ನೀವು ಅದಕ್ಕೆ ಮೊದಲೇ ಹೇಳ್ದಂಗೆ ಆಮ್ಲ ಸೇರಿಸ್ಕೊಳ್ಳಿ, ಇಲ್ಲ ಎರಡು ಹ ಕಿತ್ತಳೆ ಹಣ್ಣಿನ ಸಿಪ್ಪೆನ ನೀವು ಸೇರಿಸ್ಕೋಬೋದು. ಅದರಿಂದ ಕೂದಲು ಶೈನಿ ಬರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಅದನ್ನು ನೀವು ಹಾಕಿ ಸ್ನಾನ ಮಾಡ್ಬೋದು. ಇದರಿಂದ ಬೆನಿಫಿಟ್ ತುಂಬಾ ಇದೆ. ಒಂದು ಸಲ ಈ ಹೇರ್ ಪ್ಯಾಕನ್ನು ಬಳಸ್ತಾ ಬನ್ನಿ, ಎಷ್ಟೊಂದು ಚೇಂಜಸ್ಸು ಕೂದಲಲ್ಲಿ ಆಗುತ್ತೆ.
ಒಂದು ತಿಂಗಳಲ್ಲಿ ಹತ್ತರಿಂದ ಹದಿನೈದು ಸಲನಾದರೂ ನೀವೇನು ಮಾಡಬೇಕಾಗತ್ತೆ, ಈ ರೀತಿ ಹೇರ್ ಪ್ಯಾಕ್ಗಳನ್ನು ಬಳಸಬೇಕಾಗತ್ತೆ.
ಪ್ರತಿ ಸಲನೂ.
ನಾನು ಹೇರ್ ಪ್ಯಾಕ್ ಈ ಥರ ತೋರಿಸಿದಾಗೂ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಇದೆ ಅಂತ ಹೇಳ್ತಾ ಬರ್ತಾ ಇದ್ದೀನಿ. ಆದರೆ ಒಂದೇ ಸಲ ನೀವು ಅಪ್ಲೈ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಅಥವಾ ನೈಂಟಿ ಪರ್ಸೆಂಟ್ ಯಾವತ್ತೂ ಕೂಡ ಆಗಲ್ಲ. ನೀವು ಈ ರೀತಿ ಅಪ್ಲೈ ಮಾಡಿದಾಗ ಟೆನ್ ಪರ್ಸೆಂಟ್ ಮಾತ್ರ ನಿಮಗೆ ಯೂಸ್ ಆಗುತ್ತೆ. ನೆಕ್ಸ್ಟ್ ಸಲ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಅಂದರೆ ಒಂದು ತಿಂಗಳಲ್ಲಿ ಹದಿನೈದು ಸಲ ನೀವು ಯೂಸ್ ಮಾಡಲೇಬೇಕಾಗತ್ತೆ. ಆವಾಗ ನಿಮಗೆ ಕೂದಲಲ್ಲಾಗಿರೋ ಚೇಂಜಸ್ಸನ್ನು ನೀವೇ ನೋಡ್ಬೋದು. ಯಾವತ್ತೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಒಂದೇ ಸಲ ಅಪ್ಲೈ ಮಾಡಿದರೆ ಸಿಗೋದಿಲ್ಲ. ಇದರಲ್ಲಿ ನೀವೇನು ಮಾಡಬೇಕಾಗತ್ತೆ, ಟೆನ್ ಟೆನ್ ಪರ್ಸೆಂಟ್ ಮಾತ್ರ ಸಿಗ್ತಾ ಹೋಗುತ್ತೆ. ಅದಾದ ನಂತರ ಒಂದು ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಗೋದಂತೂ ಗ್ಯಾರಂಟಿ. ತುಂಬ ಆದ ಶೈನಿಂಗ್ ಆದಂಥ ಸೋಂಪಾದ ಕೂದಲುಗಳು ನಿಮ್ಮದಾಗುತ್ತೆ. ನೀವು ಈ ರೀತಿಯಾದ ಹೇರ್ ಪ್ಯಾಕ್ಗಳನ್ನು ಮಾಡ್ತಾ ಬನ್ನಿ, ಟೆನ್ಷನ್ ಕೂಡ ಏನಿದೆಯಲ್ಲ ಅದು ಕಮ್ಮಿ ಆಗ್ತಾ ಬರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ.